ಹಲೋ ನಮಸ್ಕಾರ, ನಾನು ಅಭಿಷೇಕ್ sringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಆ ಬಹುಶಃ ಕಳೆದ ಒಂದೂವರೆ ಎರಡು ತಿಂಗಳ ಹಿಂದೆ ಇವರ ಒಂದು ಸಂದರ್ಶನ ಮಾಡಿದೆ. ಆ ಸಂದರ್ಭದಲ್ಲಿ ಅವರು ಮಾತನ್ನ ಹೇಳಿದ್ರು, ನನ್ನ ಜೀವನದ ಅತಿ ಮುಖ್ಯ ದೊಡ್ಡ ಕನಸಂದ್ರೆ ಅದು ಕೊಪ್ಪದಲ್ಲಿ ಬಂಟರ ಭವನ ಆಗ್ಬೇಕು, ಕೊಪ್ಪದ ಬಂಟರ ಭವನ ಉದ್ಘಾಟನೆ ಆಗ್ಬೇಕು ಅನ್ನುವ ಆ ಮಾತನ್ನ ಹೇಳಿದ್ರು, ತಮ್ಮ ಆಸೆಯನ್ನು ವ್ಯಕ್ತಪಡಿಸಿದ್ರು. ಹಾಗೆ ಈಗ ಅದ್ದೂರಿಯಾಗಿ ಕಳೆದ ಕೆಲ ದಿನಗಳ ಹಿಂದಷ್ಟೇ ಕೊಪ್ಪದ ಬಂಟರ ಭವನ ಅತ್ಯಂತ ವಿಜೃಂಭಣೆಯಿಂದ ಈಗ ಲೋಕಾರ್ಪಣೆಗೊಂಡಿರುವಂತದ್ದು. ಅದರ ಕುರಿತಾಗಿ ಮಾತನಾಡಲು ಕೊಪ್ಪ ಬಂಟರ ಭವನದಲ್ಲಿ ಆ ಬಂಟರ ಸಂಘದಲ್ಲಿ ಹದಿಮೂರು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಈಗ ಅತ್ಯಂತ ಹಿರಿಯರಾಗಿ ಯುವಕರಿಗೆ ಮಾರ್ಗದರ್ಶನವನ್ನು ನೀಡುತ್ತಿರುವಂತಹ ಕೊಪ್ಪದ ಖ್ಯಾತ ವೈದ್ಯರು, ಕೊಪ್ಪ ಕಂಡಂತಹ ಅತ್ಯಂತ ಹಿರಿಯ ಹಾಗೂ ಅತ್ಯಂತ ಹೆಮ್ಮೆಯ ವೈದ್ಯರು ಆಗಿರುವಂತಹ ಶ್ರೀಯುತ ಡಾಕ್ಟರ್ ಮೋಹನ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you.
Sir, ಹೇಗಿದ್ದೀರಾ? ಓಕೆ ಆ ಸರ್, ಕಳೆದ ಕೆಲ ತಿಂಗಳ ದಿನಗಳ ಹಿಂದಷ್ಟೇ ನಿಮ್ಮ ಸಂದರ್ಶನ ಮಾಡಿದಾಗ ನೀವು ಹೇಳಿದ್ರಿ, ನಿಮ್ಮ ಜೀವನದ ಅತಿ ಮುಖ್ಯ ಕನಸಂದ್ರೆ ಅದು ಕೊಪ್ಪದಲ್ಲಿ ಬಂಟರ ಭವನ ಉದ್ಘಾಟನೆ ಆಗ್ಬೇಕು ಅನ್ನೋ ಮಾತನ್ನು ಹೇಳಿದ್ರಿ.
ಚೆನ್ನಾಗಿದ್ದೇನೆ. ಹೌದು.
ಈಗ ಅತ್ಯಂತ ವಿಜೃಂಭಣೆಯಿಂದ ಈಗ ಮೊನ್ನೆಗೆ ಲೋಕಾರ್ಪಣೆ ಆಗಿದೆ, ಹೇಗೆ ಅನಿಸ್ತಾ ಇದೆ?
ಹಾಂ. ಈ ವಿಜೃಂಭಣೆಯಲ್ಲಿ ಭಾರಿ ಖುಷಿ ಅಂತ ಹೇಳಿದರೆ, ನಮ್ಮ ಸುಬ್ಬು ಇದ್ದಾನಲ್ಲ, ಅವನು ಅವನ ಸ್ಯಾಕ್ರಿಫೈಸ್, ಅವನು ಕಷ್ಟದ ದಿನದಲ್ಲಿ ಇದನ್ನು ಹೇಗೆ ಮಾಡಿದಾನೆ ಅಂತೇಳಿದರೆ ಅದು ಯಾರಿಗೂ ಮಾಡ್ಲಿಕ್ಕೆ ಸಾಧ್ಯ ಇಲ್ವೋ ಅಂತೇಳಿ ನನಗೆ ಅನಿಸ್ತಾ ಇದೆ. ಯಾಕೆಂತೇಳಿ ಅವನ ಹೆಂಡತಿ ಒಂದು ಡಯಾಲಿಸಿಸ್ ಆಗುವಂಥ ಆಗ್ತಾ ಇದ್ದಂಥ ಪೇ ಅವಳು ತೀರಿ ಹೋಗಿ ಕೇವಲ ಕೆಲವೇ ದಿನದಲ್ಲಿ ಈ ಈ ಬಂಟರ ಭವನ ಕನ್ಸ್ಟ್ರಕ್ಷನ್ ಆಗ್ಬೇಕಂತ ಸುಮ್ಮನೆ ಆಗಲ್ಲ, ಲಕ್ಷಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಬೇಕಾಗ್ತದೆ. ಅದನ್ನು ಆ ಹೆಂಡತಿ ಡಯಾಲಿಸಿಸ್ ಆಗ್ತಾ ಇದೆ, ಆ ಸ್ಟೇಜ್ನಲ್ಲಿ ಅವನು ಊರೆಲ್ಲ ತಿರುಗಿ ಬೆಂಗಳೂರು ಬೆಂಗಳೂರು ಮಂಗಳೂರು ಬೆಂಗಳೂರು ಪೂನಾ ಬೆಳಗಾಮು ಎಲ್ಲ ತಿರುಗಿ ಬಾಂಬೆಗೆಲ್ಲ ಹೋಗಿ ಒಳ್ಳೊಳ್ಳೆಯ ಜನರನ್ನು ಕಾಂಟ್ಯಾಕ್ಟ್ ಮಾಡಿ ಮೂವತ್ತು ಮೂರರಿಂದ ನಾಲ್ಕು ಕೋಟಿ ತನಕ ಕಲೆಕ್ಷನ್ ಮಾಡ್ಕೊಂಡು ಬಂದು, ನಮ್ಮ ಒಂದು ನನ್ನ ಆಸೆ ಇದ್ದದ್ದು ಇದು. ನಾನು ಬಂಟರ ಅಧ್ಯಕ್ಷ ಇದ್ದಾಗ
ನೀವು ಹದಿಮೂರು ವರ್ಷಗಳ ಕಾಲ ಅಧ್ಯಕ್ಷರಾಗಿದ್ರಿ, ಹೇಗಿತ್ತು ಸರ್ ಒಂದು ಅದು?
ಇದ್ದೆ ಇದ್ದೆ
ಯಾಕಂದ್ರೆ ಆ ಬಂಟರ ಭವನದ ಉದ್ಘಾಟನೆ ಸ್ಟಾರ್ಟಿಂಗ್ ಭದ್ರಬನದಿ ಹಾಕಿದಾಗ ನೀವೇ ಅಧ್ಯಕ್ಷರಾಗಿದ್ರಿ. ಆ ಒಂದು ದಿನಗಳನ್ನ ಹೇಗೆ ಮೆಲ್ಕಾಕ್ತೀರಾ?
ಹೌದು. ಆವಾಗ ಈ ಬಂಟರ ಸಂಘ ಆಗಬೇಕಾದ್ರೆ ನಾವೊಂದು ನಾಲ್ಕೈದು ಜನ ಆರು ಆರು ಜನ ಕೂತ್ಕೊಂಡು ಮಾತಾಡುವ. ಇಲ್ಲಿ ಕೊಪ್ಪದಲ್ಲಿ ಎಲ್ಲ ಕಡೆ ಉಂಟು, ಇಲ್ಲೊಂದು ಶೆಟ್ರುಗಳು ತುಂಬ ಜನ ಕಾಣ್ತಾ ಇದ್ದಾರೆ. ಒಂದು ಬಂಟರ ಭವನ ಆದರೆ ಒಳ್ಳೇದಲ್ಲ ಅಂತೇಳಿ ಎಲ್ಲ ಯೋಚನೆ ಮಾಡಿ ಆಗ್ಬೋದಪ್ಪ, ನಾವು ಇಲ್ಲಿ ಅಜಿಲರಿಗೆ ಹೋಗಿ ಮೀಟ್ ಮಾಡೋಣ, ಅವರು ಎಂತ ಹೇಳ್ತಾರೆ ನೋಡೋಣ ಅಂತೇಳಿ. ನಮ್ಮ ಏಮ್ ಇದ್ದದ್ದು ಅವ್ರನ್ನೇ ಪ್ರೆಸಿಡೆಂಟ್ ಮಾಡೋಣ ಅಂತೇಳಿ. ಆದರೆ ಅಲ್ಲಿ ಹೋಗಿ ಮಾಡುವಾಗ ನೀವು ಚೆನ್ನಾಗಿ ಮಾಡಿ, ನೀವೇ ನನಗೆ ಅಂತ ಇಂಥದ್ದೆಲ್ಲ ಪ್ರೆಸಿಡೆಂಟ್ ಗಿಸಿಡೆಂಟ್ ಆಗಲಿಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ. ನಾನು ಈಗ ಡಾಕ್ಟರ್ ಶೆಟ್ಟರಿಗೆ ಪ್ರೆಸಿಡೆಂಟ್ ಮಾಡ್ತೀನಿ, ಸುಂದರ ಶೆಟ್ಟರಿಗೆ ಸೆಕ್ರೆಟ್ರಿ ಮಾಡ್ತೀನಿ, ಮಹಾಬಲ ಶೆಟ್ಟರಿಗೆ ಇದು ಟ್ರೆಜರರ್ ಮಾಡ್ತೀನಿ, ನೀವು ಇದನ್ನು ಆರಾಮಾಗಿ ಸ್ಟಾರ್ಟ್ ಮಾಡಿ ಅಂತ ಹೇಳಿದರು. ಹಾಗಾಗಿ ಆಯಿತು, ಆಗ ಒಪ್ಪಿದೆ. ನೀವು ಅವರು ಯಾವ ಪೊಸಿಷನ್ನಿಗೂ ಯಾವುದಕ್ಕೂ ಆಸೆ ಪಟ್ಟವರಲ್ಲ ಅಜಿಲರು. ಅವರು ಏನೇ ಏನಿದ್ದರೂ ನಮಗೆ ಡೈರೆಕ್ಷನ್ ಕೊಡ್ತಾ ಇರುವಂಥ ಜ ಇಂಥವರಾಗಿದ್ದರು. ಆಗ ಮತ್ತೆ ಅವರು ನೋಡುವಾಗ ಆಯಿತು, ನಾವು ಅವರು ಅವರು ಯಾವಾಗ ಆಗೋದಿಲ್ಲ ಅಂತ ಹೇಳಿದರೆ ನಾವು ಹಾಗೇ ಆಗ್ತೇವೆ ಆಗ್ತೇವೆ ಅಂತೇಳಿ ನಾವು ಸ್ಟಾರ್ಟ್ ಮಾಡಿದ್ವಿ.
ಆ ಸಂದರ್ಭದಲ್ಲಿ ನೀವು ಅಧ್ಯಕ್ಷರಾಗಿದ್ರಿ.
ಹೌದು, ಅವರ ಅದು ಅವರ ಆಶೀರ್ವಾದ ಅಂತ ತಿಳ್ಕೊಂಡು ನಾವು ಮಾಡ್ತಾ ಇದ್ವಿ.
ಆ ಸ- ಇಲ್ಲಿನ ಹಲವಾರು ಜನ ನೀವೆಲ್ಲ ಒಟ್ಟಾಗಿ ಸೇರಿ ಎಸ್ ಹ್ಮ್.
ಆದರೆ ನಮ್ಮ ಬಂಟರ ಸಂಘದ ಮೀಟಿಂಗ್ಗಳೆಲ್ಲ ಎಲ್ಲಿ ಒಂದು ಮಹಿಳಾ ಸಮಾಜದಲ್ಲಿ ಒಂದು ಇದು ದೇವಸ್ಥಾನ, ಚಿಟ್ಟೆಬಕ್ಕಿ ದೇವಸ್ಥಾನದಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಮಾಡ್ತಾ ಇದ್ವಿ.
ಎಸ್ ಹ್ಮ್
ಎಲ್ಲರದ್ದು ಸಹಕಾರ ಇತ್ತು, ಇಲ್ಲ ಅಂತಿಲ್ಲ, ನನಗೆ ಯಾರು ತೊಂದರೆ ಕೊಟ್ಟವರಿಲ್ಲ.
ಓಕೆ.
ಮತ್ತು ಒಂದು ನಾಲ್ಕು ವರ್ಷ ಹೋಗುವಾಗ ನನ್ನ ಹೆಂಡತಿ ಇಲ್ಲಿದು ಮಹಿಳಾ ಸಿರಿ ಅಂತೇಳಿ ಮಂಡ್ ಬಂಟ್ರ ಮಹಿಳಾ ಸಿರಿ ಬಂಟರ ಸಂಘ ಅಂತೇಳಿ ಅವಳು ಸ್ಟಾರ್ಟ್ ಮಾಡಿದ್ಲು.
ಓಕೆ
ಅದು ನಾಳೆ ಬರಲಿಕ್ಕೆ ಅವಳ ಅಜ್ಜಿಯಿಂದ ಸಿರಿ ಪಾಡ್ದನ ಕೇಳ್ತಾ ಇದ್ಲು, ಹಾಗಾಗಿ ಸಿರಿ ಅಂತ ಅವಳ ಹೆಸರಿದ್ಲು ಇಟ್ಲು. ಹಾಗಾಗಿ ಅದು ಅದು ಒಂದು ಸ್ಟಾರ್ಟ್ ಆಯಿತು. ಅದಕ್ಕೂ ತುಂಬ ಸಪೋರ್ಟ್ ಇತ್ತು ಎಲ್ಲರದ್ದು. ಅದಕ್ಕೂ ಅಜಿಕಲ್ ಅಜಿಲರನ್ನ ಕೇಳ್ಕೊಂಡು ಬಂದಿದ್ವಿ, ಅವರು ಅದಕ್ಕೆಲ್ಲ ಖುಷಿಯಾಗಿ ಒಪ್ಪಿದ ಒಪ್ಪಿಗೆ ಕೊಟ್ಟಿದ್ದರು. ಮತ್ತು ಆಯಿತು, ನನ್ನ ಖುಷಿಗೆ ನನ್ನ ಹತ್ರ ಜೀವರಾಜ್ ಅವ್ರ ಹತ್ರ ಕೇಳ್ಕೊಂಡಾಗ ಅವರೊಂದು ಏಳೆಂಟು ಲಕ್ಷ ರೂಪಾಯಿ ತನಕ ಸರ್ಕಾರದಿಂದ ಕೊಡಿಸ್ಕೊಟ್ರು.
ಅಂದ್ರೆ ಪ್ರಾರಂಭಿಕ ಹಂತದಲ್ಲಿ ಏನು ಗುದ್ಲಿ ಪೂಜೆ ಆಗುವ ಸಂದರ್ಭದಲ್ಲಿ.
ಹಾಂ, ಪ್ರಾರಂಭ ಹೆಂಗಂತ. ಹೌದು, ಗುದ್ಲಿ ಪೂಜೆ ನಮ್ಮ ಹತ್ರನೇ ಅವ್ರ ಹತ್ರನೇ ಮಾಡಿಸ್ತಿದ್ವಿ ನಾವು.
ಎಸ್ ಓಕೆ ಓಕೆ
ಮಾಡಿಸಿದ ಮೇಲೆ ಅದು ಚೆನ್ನಾಗಿ ಆಯಿತು. ಮತ್ತು ಆ ಹಣದಿಂದನೇ ನಾವು ಇದೊಂದು ಈ ಕನ್ಸ್ಟ್ರಕ್ಷನ್ ಮಾಡಿದ್ವಿ. ಮತ್ತು ಸ್ಟ್ರಕ್ಚರ್ ಆಗುವ ತನಕನೂ ನಾವು ಇದ್ವಿ ಅಲ್ಲಿ. ನಮ್ಮ ಕೆ ನಾವು ಏನು ನಮ್ಮ ಹತ್ರ ಸಹ ಅದು ಅಷ್ಟು ಅಷ್ಟು ಮಾಡುವುದೇ ನಮಗೆ ಕಷ್ಟದ ಸಂಗತಿ ಆಗಿತ್ತು.
ನಂತರ ದಿನಗಳಲ್ಲಿ ನೀವು ಬೇರೆಯವರಿಗೆ ಅಧ್ಯಕ್ಷ ಸ್ಥಾನವನ್ನ ಬಿಟ್ಕೊಡ್ತೀರಾ, ಈ ಯುವಕರಿಗೆ ನೀವು ಮಾರ್ಗದರ್ಶನವನ್ನ ಮಾಡ್ತಾ ಇದ್ದೀರಾ.
ಹೌದು ಹೌದು ನಮ್ಮ
ಹೇಗಿತ್ತು ಅಂದ್ರೆ ಬಂಟರ ಭವನದ ನಂತರ ದಿನಗಳಲ್ಲಿ ನೀವು ಯುವಕರಿಗೆ ನಂತರ ಸುಬ್ರಹ್ಮಣ್ಯ ಶೆಟ್ಟಿ ಅವರ ಅಧ್ಯಕ್ಷ ಆಗ್ತಾರೆ, ಅವ್ರಿಗೆ ಯಾವ ರೀತಿಯಾಗಿ ಮಾರ್ಗದರ್ಶನ ಮಾಡ್ತಾ ಇದ್ರಿ?
ಹೌದು ಬಂಟರ ಭವನ ಆಗಲಿಕ್ಕೆ ಕಾರಣ ಹೇಳಬೇಕಾದ್ರೆ ಸುಬ್ರಹ್ಮಣ್ಯ ಮಾ ಸುಬ್ಬು ಮಾತ್ರ. ಮತ್ತೆಲ್ಲ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ, ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಅವರು ಊರೂರೆಲ್ಲ ಬೊಂಬೈ, ಬೆಂಗಳೂರು, ಬೆಳಗಾಮು ಅಲ್ಲಿ ಎಲ್ಲ ಸುತ್ತಿ ಲಕ್ಷಾಂತರ ರೂಪಾಯಿ ಕಲೆಕ್ಟ್ ಮಾಡ್ಕೊಂಡು ಬಂದರು. ಹಾಗಾಗಿ ಈ ಬಂಟರ ಭವನ ಇಪ್ಪತ್ತ ಮೂ ಎರಡನೇ ತಾರೀಕು ಅದು ಇದು ಆಯಿತು. ಏನು ಪೂಜೆ ಪೂಜೆ ಎಲ್ಲ ಆಗಿ ಇಪ್ಪತ್ತೆಂಟು ಎಂಟು ಎರಡನೇ ತಾರೀಕು ಪೂಜೆ ಮಾಡಿದ್ದೆ ನಾವು.
ಪೂಜೆ ಇಪ್ಪತ್ತೊಂಬತ್ತು ಎಸ್
ಈ ಸಾರ್ವಜನಿಕ ಫಂಕ್ಷನ್ನು ಇಪ್ಪತ್ತೊಂಬತ್ತು ತಾರೀಕು.
ಇಪ್ಪತ್ತೊಂಬತ್ತಕ್ಕೆ ಫಂಕ್ಷನ್ ಕುರಿತಾಗಿ ಮಾತಾಡ್ತಾರೆ. ಬಹುಶಃ ಕೊಪ್ಪದ ಇತಿಹಾಸದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ನಡೆಯುತ್ತೆ, ಮೂರರಿಂದ ನಾಲ್ಕು ಸಾವಿರ ಜನ ಆಗತ್ತೆ.
ಹೌದು
ವಿಜೃಂಭಣೆಯಿಂದ ಆ ಒಂದು ಕಾರ್ಯಕ್ರಮ, ಮಳೆಯ ನಡುವೆಯೂ ಕೂಡ ಒಂದು ಅದ್ದೂರಿಯಾಗಿ ಲೋಕಾರ್ಪಣೆ ಆಗಿರುವಂತದ್ದು.
ಆಯ್ತು,
ಆ ಒಂದು ಕಾರ್ಯಕ್ರಮದ ಕುರಿತಾಗಿ ಏನ್ ಹೇಳ್ತೀರಾ ಸರ್?
ಹೌದು ಹೌದು. ಅಲ್ಲಿಗೆ ಬಂದವರೆಲ್ಲ ದೊಡ್ಡ ಮನಸ್ಸಿಂದ ಬಂದವರು, ದೊಡ್ಡ ಥರದ ಇದು ಎಂಥದ್ದು ಎಂತ ದುಡ್ಡೆಲ್ಲ ಕೊಟ್ಟು ದೊಡ್ಡ ಥರದ ಐವತ್ತು ಲಕ್ಷ ಕೊಟ್ಟವರು ಇದ್ದಾರೆ, ಇಪ್ಪತ್ತೈದು ಲಕ್ಷ ಕೊಟ್ಟವರು ಇದ್ದಾರೆ. ಅವರೆಲ್ಲ ಇದನ್ನು ನಮ್ಮ ಅರೇಂಜ್ಮೆಂಟ್ ಎಲ್ಲ ನೋಡಿ ಭಾರಿ ಖುಷಿಪಟ್ಟು ಈ ಧರ್ಮಸ್ಥಳ ಇದೆ. ಒಬ್ಬರು ಯಾರು ಹೇಳಿದ್ದದು, ನಮ್ಮ
ಕೋಟ ಶ್ರೀನಿವಾಸ ಪೂಜಾರಿ ಅವರು, ಸಂಸದರು.
ಹಾಂ ಹಾಂ ಸಂಸದರು ಹೇಳಿದ್ದಾರೆ, ಇದು ಕೊಪ್ಪಕ್ಕೆ ಒಂದು
ಕೊಪ್ಪದಲ್ಲಿ ಏನಿದೆ ಅಂತ ಕೇಳಿದ್ರೆ ಬಂಟರ ಭವನ ಇದೆ.
ಬಂಟರ ಭವನ ಇದೆ ಅಂತ ಹೇಳಲಿಕ್ಕೆ ಅಷ್ಟು ಚಂದ ಉಂಟಿದು, ಚೆಂದಾಗಿ ಅರೇಂಜ್ಮೆಂಟ್ ಮಾಡಿದ್ದೀರಿ.
ಎಸ್ ಹ್ಮ್
ಎಲ್ಲದೂ ಯಾವುದು ಒಂದು ರೋಡ್ ಆಗಲಿ ಎಲ್ಲದೂ ನಮ್ಮ ಇನ್ವಿಟೇಟ್ ಮಾ ಅವ್ರನ್ನ ಎಲ್ಲರನ್ನೂ ದೊಡ್ಡ ದೊಡ್ಡ ಡೋನರ್ಸ್ ಇದ್ದಾರೆ. ಐವತ್ತು ಲಕ್ಷ ಕೊಟ್ಟವರು ಬಂದಿದ್ದರು, ಇಪ್ಪತ್ತೈದು ಲಕ್ಷ ಕೊಟ್ಟವರು ಬಂದಿದ್ದರು, ಎಲ್ಲವೂ ಬಂದು ನಮಗೆ ಖುಷಿ ಖುಷಿ ಮಾಡಿ ಹೋಗಿದ್ದಾರೆ. ಅವರಿಗೆ ಏನು ಹೇಳೋದಾದರೆ ಅವರು ದೇವರು ಅವರಿಗೆ ಇನ್ನೂ ದಾನ ಧರ್ಮ ಮಾಡಲಿಕ್ಕೆ ಎಲ್ಲರಿಗೂ ಅವರು ಒಳ್ಳೆಯದ ಮನಸ್ಸು ಕೊಡಲಿ, ಇನ್ನೂ ಅವರು ಉದ್ಧಾರ ಆಗಲಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಓಕೆ ಸರ್, ಅದರ ಜೊತೆ ಎಸ್
ಆದರೆ ಇದಕ್ಕೆ ಇದಕ್ಕೆ ತಯಾರು ಮಾಡಿದವರು ನಮ್ಮ ಸುಬ್ ಸುಬ್ರಹ್ಮಣ್ಯ, ಪುಷ್ಟಿ ಪ್ರಸನ್ನ ಮತ್ತು ಅವರು ಕಾ ಅಸೋಸಿಯೇಟ್ಸ್, ಫ್ರೆಂಡ್ಸ್ ಎಲ್ಲ ಸೇರಿ ಇದಕ್ಕೆಲ್ಲ ಮಾಡಿದವರು. ಅವರಿಗೂ ನಾನು ಕೃತಜ್ಞತೆ ಹೇಳ್ತೇನೆ.
ಸರ್, ಈಗ ಪ್ರಮುಖವಾಗಿ ಇಡೀ ನಮ್ಮ sringeri ಕ್ಷೇತ್ರ ಅಥವಾ ಮಲೆನಾಡು ಭಾಗ ಅಂತ ಬಂದಾಗ ಬಹುಶಃ ಬಂಟರ ಭವನದಷ್ಟು ದೊಡ್ಡ ಹಾಲು ಅಕ್ಕಪಕ್ಕದಲ್ಲಿ ಎಲ್ಲೂ ಕೂಡ ಇಲ್ಲ. ಇಡೀ ಕ್ಷೇತ್ರ ಅಥವಾ ಸುತ್ತಮುತ್ತಲ ಮಲೆನಾಡು ಭಾಗದಲ್ಲಿ ಅತಿ ದೊಡ್ಡ ಹಾಲಾಗಿರುವಂತದ್ದು.
ಕಾಣೋದಿಲ್ಲ. ಹೌದು,
ಅದ್ರ ಕುರಿತಾಗಿ ಏನ್ ಹೇಳಕ್ ಬಯಸ್ತೀರಾ?
ಅದು ಖುಷಿಯಾಗಿದೆ ನನಗೆ. ನನಗೆ ಅಂತ ಒಂದು ಮಾಡಲಿಕ್ಕೆ ನಮಗೆ, ನಾನಂತೂ ನನ್ನ ಕಾಲದಲ್ಲಿ ಆಗಲಿಕ್ಕೆ ಸಾಧ್ಯ ಇರಲಿಲ್ಲ, ಈಗ ಆಯ್ತಲ್ಲ ಅಂತೇಳಿ ಭಾರಿ ಖುಷಿ ಪಡ್ತಿದ್ದೇನೆ ನಾನು.
ಓಕೆ ಸರ್, ಅದರ ಜೊತೆಯಲ್ಲಿ ನೀವು ಕೂಡ ಒಂದು ವೇದಿಕೆ ಮೇಲಿದ್ರಿ, ಅಲ್ಲಿ ಬಂದಂತಹ ಎಲ್ಲ ಗಣ್ಯರಾಗಿರ್ಬೋದು, ನಿಮ್ಮ ಬಂಟರ ಸಂಘದ ಅಧ್ಯಕ್ಷರಾಗಿರ್ಬೋದು, ಮಾಜಿ ಶಾಸಕರಾಗಿರ್ಬೋದು, ಹಾಲಿ ಶಾಸಕರಾಗಿರ್ಬೋದು, ಸಂಸದರು, ಬೇರೆ ಬೇರೆ ಕಡೆಯಿಂದ ಬಂದವರು ಕೂಡ ನಿಮ್ಮ ಬಗ್ಗೆ ಹೆಚ್ಚಿನ ಪ್ರೀತಿಯಿಂದ ಗೌರವಯುತವಾಗಿ ನೀವು ಯಾವ ರೀತಿಯಾಗಿ ಪ್ರಾರಂಭ ಮಾಡಿದ್ರೆ ಅನ್ನೋ ಕುರಿತಾಗಿ ಮಾತಾಡಿದ್ರು. ಆ ಕ್ಷಣ ನಿಮ್ಗೆ ಹೇಗೆ ಅನಿಸ್ತಾ ಇತ್ತು?
ಹ್ಞೂ ಅಲ್ಲ, ಖುಷಿಯಾಗುತ್ತಾ ಅಷ್ಟೇ ಮತ್ತೆ ಎಂತ ಅನಿಸ್ತದೆ ನನಗೆ, ಇದು ಈ ಸ್ಟೇಜಿಗೆ ಬಂತಲ್ಲ ಅನ್ನೋ ಒಂದು ಅನುಭವ ಆಯ್ತು ಅಷ್ಟೆ.
ಓಕೆ ಹ್ಮ್
ನಾನು ನಾನೇ ಇದ್ದಿದ್ರೆ ಇದೆಲ್ಲ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ.
ಓಕೆ ಅಂದ್ರೆ ಮುಂದೆ ಈಗ ಬಂಟರ ಭವನ ಈಗ ಉದ್ಘಾಟನೆ ಆಗಿರೋದು ಎಲ್ಲದಕ್ಕೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ನಿರ್ವಹಣೆ ಮಾಡ್ಬೇಕು ಅಂತ ಯುವಕರಿಗೆ ನೀವು ಮಾರ್ಗದರ್ಶನ ಮಾಡ್ತೀರಾ?
ಹೌದು ಹೌದು. ಅಲ್ಲ, ಈಗ ಇಲ್ಲೆಲ್ಲ ಇದಾವೆ ಬೇರೆ ಬೇರೆ ಸಂಘದವ್ರದ್ದು ಕನ್ಸ್ಟ್ರಕ್ಷನ್ ಎಲ್ಲ ಇದೆ. ಅವ್ರಿಗೆ ಅವರೊಟ್ಟಿಗೆ ಯಾಕೆ ಕಾಂಪೀಟ್ ಮಾಡೋದು? ಜನರೇ ತಿಳ್ಕೊಂಡು ಬಂದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಓಕೆ
ನಾವು ನಾವು ಜಾಸ್ತಿ ಇಟ್ಟು ನಾವು ಇಷ್ಟು ಚೆನ್ನಾಗಿದೆ ಹಾಗೆ ಹೀಗೆ ನಮ್ಮದೊಂದು ಲಿಮಿಟೆಡ್ ಬೇರೆಯವ್ರು ಇದ್ದಷ್ಟೇ ಒಂದು ಇಟ್ಟುಕೊಂಡು ಇದನ್ನು ನಡೆಸ್ತಾ ಬಂದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಓಕೆ ಸರ್, ಅದರ ಜೊತೆಯಲ್ಲಿ ಆ ಅಂದಿನ ಒಂದು ಬಂಟರ ಸಂಘಕ್ಕೂ ಈಗ ಅದ್ದೂರಿಯಾಗಿ ಕೊಪ್ಪದಲ್ಲಿ ಆಗಿರುವಂಥದ್ದು, ಈಗ ಬ ಸಮುದಾಯ ಭವನ ಕೂಡ ಆಗಿರುವಂಥದ್ದು, ಆ ಯಾವ ರೀತಿಯಾದ ವ್ಯತ್ಯಾಸಗಳು ಕಂಡು ಬರುತ್ತೆ?
ಅಲ್ಲ, ಅದು ಆವಾಗ ನಮಗೆ ಸಪೋರ್ಟ್ ಮಾಡುವಂಥ ಜನರು ನಮ್ಮ ಹತ್ರ ಮಾಡಲಿಕ್ಕೆ ಆಗಲಿಲ್ಲ, ಇದ್ದರು ಆವಾಗಲೂ ಸಹ. ನಮಗೆ ಆ ಥರ ಅಪ್ರೋಚ್ ಮಾಡಲಿಕ್ಕೆ ನಮ್ಗೆ ಗೊತ್ತಿರಲಿಲ್ಲ. ನಮ್ಮ ಸುಬ್ಬು ಅವರು ಒಳ್ಳೆ ರೀತಿಯಲ್ಲಿ ಹೋಗಿ ಅಪ್ರೋಚ್ ಮಾಡಿ ಅವ್ರ ಹತ್ರ ಎಲ್ಲ ಕಲೆಕ್ಷನ್ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಹಣ ಇಲ್ಲದೆ ಎಂಥದ್ದಾಗ್ತದೆ, ಏನೂ ಆಗಲ್ಲ. ಹಣ ಖರ್ಚು ಮಾಡಿದ್ರಿಂದ ಈ ಥರ ಲೆವೆಲಿಂದ ಕನ್ಸ್ಟ್ರಕ್ಷನ್ ಎಲ್ಲ ಆಯಿತು ಅಂತ ಹೇಳ್ತೇನೆ ನಾನು.
ಓಕೆ ಸರ್, ಅದರ ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ ಏನಾದರೂ ನಿಮ್ಮ ಒಂದು ಹಿರಿಯರಾಗಿ ಆ ಇಡೀ ಕೊಪ್ಪಕ್ಕಾಗಿರ್ಬೋದು, ಬಂಟರ ಭವನಕ್ಕಾಗಿರ್ಬೋದು, ಎಲ್ಲ ವಿಚಾರಗಳ ಕುರಿತಾಗಿ ನಮ್ಮ ಕೊಪ್ಪ ತಾಲೂಕಿಗ ಕುರಿತಾಗಿ ಏನ್ ಬದಲಾವಣೆ ಆಗ್ಬೇಕು ಅನ್ನೋ ಒಂದು ನಿರೀಕ್ಷೆ ಇದೆ ನಿಮಗೆ?
ಹ್ಞೂ ಅಲ್ಲ, ಏನು ಬದಲಾವಣೆ ನಾನು ಹೇಳಲಿ, ಮಾರ ಎಲ್ಲ ಸರ್ಕಾರದ ವತಿಯಿಂದಲೇ ಇರ್ತದೆ. ನಾವೆಂಥ ಅರ್ಜಿ ಹೇಳಿದರೆ ಆಗ್ತದ? ಆದರೂ ಹೇಳ್ಬೋದು, ಊರಿಗೆ ಒಳ್ಳೇದಾಗಬೇಕು ಅಂತ ನನ್ನ ಅಭಿಪ್ರಾಯ ಅಷ್ಟೇ.
ಓಕೆ ಸರ್, ಅದರ ಜೊತೆಯಲ್ಲಿ ಈಗ ಬಂಟರ ಭವನ ಕಾರ್ಯಕ್ರಮದ ದಿನವೂ ಕೂಡ ಬಂದಂಥವ್ರಿಗೆ ಹಲವಾರು ರೀತಿಯ ಕೆಲವರು ಸನ್ಮಾನಗಳನ್ನ ಮಾಡ್ತಾರೆ, ಅದ್ರ ನಿಮಗೂ ಕೂಡ ಸನ್ಮಾನವನ್ನ ಮಾಡ್ತಾರೆ. ಎಸ್ ಎಲ್ ಸಿಯಲ್ಲಿ ತೆಗೆದಂತ ವಿದ್ಯಾರ್ಥಿಗಳು ಕೂಡ
ಅದೆಲ್ಲ ಇದೆ, ಮುಂಚಿಂದನೂ ಇದೆ.
ಹ್ಮ್
ನಾನು ನನ್ನ ಕಾಲದಲ್ಲಿಯೂ ನಾವು ಮಕ್ಕಳಿಗೆ ಹೈಯೆಸ್ಟ್ ಮಾರ್ಕ್ ಬಂದವರಿಗೆ ಯಾರಿಗಾರು ತಾಪತ್ರ ಇದ್ದರೆ ಎಜುಕೇಷನ್ ಕಳಿಸ್ಲಿಕ್ಕೆ ಅದಕ್ಕೆಲ್ಲ ನಾವು ಹೆಲ್ಪ್ ಮಾಡಿದ್ದೇವೆ.
ಸ್ಕಾಲರ್ಶಿಪ್ ಕೊಡುವಂಥದ್ದು. ಹ್ಮ್
ನಾನು ಪ್ರೆಸಿಡೆಂಟ್ ಆದ ಟೈಮ್ನಲ್ಲೂ ಮಾಡಿದ್ದೇವೆ, ಈಗಲೂ ಮಾಡ್ತಾ ಇದ್ದೇವೆ ನಾವು.
ಓಕೆ
ಹಾಂ, ಇನ್ನು ಮುಂದೆನೂ ಅದು ಜಾಸ್ತಿ ಪ್ರಮಾಣದಲ್ಲಿ ಎಜುಕೇಷನ್ ಇದಕ್ಕೆ ಅಥವಾ ಏನಾದರೂ ಒಂದು ಕಾಸ್ ಕಷ್ಟ ಕಾರ್ಪಣ್ಯ ಕಾಯಿಲೆ ಇಂಥ ಬಂದ ಸಂದರ್ಭದಲ್ಲಿ ನಾವು ಅದನ್ನು ಸಪೋರ್ಟ್ ಮಾಡಲಿಕ್ಕೆ ಯೋಚನೆ ಉಂಟು ನಮ್ಮ ಹತ್ರ.
ಓಕೆ ಸರ್, ಕೊನೆಯದಾಗಿ ಈಗ ಬಂಟರ ಭವನ ಅದ್ದೂರಿಯಾಗಿ ಲೋಕಾರ್ಪಣೆ ಆಗಿರುವಂಥದ್ದು, ಆ ಎಲ್ಲರೂ ಕೂಡ ಆ ಕಾರ್ಯಕ್ರಮ ಕೂಡ ಅತ್ಯಂತ ಆ ವಿಜೃಂಭಣೆಯಿಂದ ಆಗಿರುವುದು, ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಒಬ್ರು ಹಿರಿಯರಾಗಿ ಏನ್ ಮಾರ್ಗದರ್ಶನ ಮಾಡ್ತಾರೆ?
ಹ್ಞೂ ಅಲ್ಲ, ಇನ್ನು ಚೆನ್ನಾಗಿ ನಡ್ಕೊಂಡು ಬರಲಿ ಅಂತೇಳಿ ಅಷ್ಟೇ.
Okay
ಮತ್ತು ಎಂತ ಹೇಳಿದರೆ ಮನಸ್ಸು ಎಲ್ಲರ ಮನಸ್ಸು ಒಂದೇ ಥರ ಇರಲ್ಲ.
ಓಕೆ
ಅಲ್ಲ ಮಾಡಿ ಈಗ ಈಗಿನ ಯಂಗ್ಸ್ಟರ್ಸ್ ಏನಿದ್ದಾರೆ ಖುಷಿಯಲ್ಲೇ ಇದ್ದಾರೆ, ಮಾಡ್ತಾರೆ ಎಲ್ಲ ನನಗೆ ಗೊತ್ತುಂಟು.
okay ಓಕೆ ಡಾಕ್ಟರ್ ಮೋಹನ್ ಶೆಟ್ಟಿ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ಬಂಟರ ಭವನದ ಪ್ರಾರಂಭಿಕ ಹಂತದಲ್ಲಿ ನೀವು ಯಾವ ರೀತಿಯಾಗಿ ಭದ್ರ ಬುನಾದಿಯನ್ನ ಹಾಕಿದ್ರಿ, ನಂತರ ಇಲ್ಲಿನ ಅದಕ್ಕೆ ಯಾವ ರೀತಿಯಾಗಿ ನೀವು ಒಂದು ಸಮುದಾಯವನ್ನ ಭವನವನ್ನ ಕಟ್ಟಬೇಕು ಅನ್ನೋದಕ್ಕೆ ನೀವು ಯಾವ ರೀತಿಯಾಗಿ ಪ್ರಾರಂಭವನ್ನ ಮಾಡಿದ್ರಿ, ಜೊತೆಯಲ್ಲಿ ನೀವು ಅಧ್ಯಕ್ಷರಾದ ಹದಿಮೂರು ವರ್ಷಗಳ ಕಾಲ ಮಾಡಿದ ಸೇವೆ, ನಂತರ ಈಗ ಪ್ರಸ್ತುತ ಅಧ್ಯಕ್ಷರಾಗಿಂತ ಸುಬ್ರಹ್ಮಣ್ಯ ಶೆಟ್ಟಿ ಅವರ ನೇತೃತ್ವದಲ್ಲಿ ಯಾವ ರೀತಿಯಾಗಿ ಕಾರ್ಯಕ್ರಮಗಳು ನಡೀತು, ಕಾರ್ಯಕ್ರಮದಲ್ಲಿ ನಡೆದಂತ ಒಂದು ವಿಜೃಂಭಣೆಯಿಂದ ನಡೆದಂತ ಕಾರ್ಯಕ್ರಮ ಲೋಕಾರ್ಪಣೆಗೊಂಡಿರುವಂತದ್ದು, ಹಾಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ನಿರ್ವಹಿಸಬೇಕು, ಈ ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
ಅಲ್ಲ ಅಲ್ಲ ಇದು ಈಗ ಇದು ಬಂದವರೆಲ್ಲ ಖುಷಿಪಟ್ಟೇ ಹೋಗಿದ್ದಾರೆ.
ಹ್ಮ್ ಎಸ್
ಈ ಸ ಕನ್ಸ್ಟ್ರಕ್ಷನ್ ಭಾರಿ ಚೆಂದಾಗಿದೆ, ಇದನ್ನು ಒಳ್ಳೆಯದನ್ನೇ ಹಾರೈಸಿ ಹೋಗಿದ್ದಾರೆ.
ಎಸ್
ನಾನೆಂತ ಹೇಳಲಿ ಇದಕ್ಕೆ ಬಗ್ಗೆ, ನಡೀತದೆ, ಚೆನ್ನಾಗಿ ನಡೀಬೋದು ಅಂತ ನಂದೊಂದು ಖುಷಿ ಉಂಟು.
ಓಕೆ ಓಕೆ
ಸುಬ್ಬು ಅವರಿದ್ದಾರೆ,
ಹ್ಮ್
ಪುಷ್ಟಿ ಪ್ರಸನ್ನ ಇದ್ದಾರೆ, ಎಲ್ಲರೂ ಇದ್ದಾರೆ,
ಓಕೆ
ಯಂಗ್ಸ್ಟರ್ಸ್ ಎಲ್ಲ ಇದ್ದಾರೆ.
ಓಕೆ
ನಮ್ಮದು ಎಂಥದ್ದು ನಾವು ಹೇಳ್ಬೋದು ಅಷ್ಟೇ, ಏನಾದರೂ ಒಂಚೂರು ಸಣ್ಣ ಸಣ್ಣ ಮತ್ತು ಎಲ್ಲ ನಾವು ಹೇಳಿದ್ದೇ ಕೇಳಬೇಕಂತೇನಿಲ್ಲ. ಅವರು ಆದರೆ ಒಳ್ಳೆ ಹುಡುಗರು ನಡ್ಸ್ಕೊಂಡು ಹೋಗ್ತಾರೆ ಅಂತ ಒಂದು ಖುಷಿ ಉಂಟು.
ಓಕೆ ಸರ್, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿದ್ದಕ್ಕೆ ವಿಶೇಷವಾಗಿ ಧನ್ಯವಾದಗಳು.
ಹ್ಞೂ, thank you very much.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ತಾಲೂಕು ಬಂಟರ ಸಂಘದಲ್ಲಿ ಹದಿಮೂರು ವರ್ಷಗಳ ಕಾಲ ಅಧ್ಯಕ್ಷರಾಗಿ ನಮ್ಮ ಕೊಪ್ಪ ತಾಲೂಕಿನ ಅತ್ಯಂತ ಹಿರಿಯ ವೈದ್ಯರು, ಎಲ್ಲರಿಗೂ ಕೂಡ ಯುವಕರಿಗೆ ಮಾರ್ಗದರ್ಶಕರಾಗಿರುವಂತಹ ಶ್ರೀಯುತ ಡಾಕ್ಟರ್ ಮೋಹನ್ ಶೆಟ್ಟಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.